Hi friends, welcome to UR Kitchen. ಇವತ್ತು ಸಾಂಬಾರ್ ಸೌತೆಕಾಯಿಯ ಸಾಂಬಾರು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಸಾಂಬಾರ್ ಸೌತೆಕಾಯಿ ಕ್ಲೀನಾಗಿ ತೊಳೆದು ಈ ರೀತಿ ಆ ಕಡೆ ಈ ಕಡೆ ಎರಡು ಸೈಡಲ್ಲೂ ಕಟ್ ಮಾಡಿ ಹೀಗೆ ಮಾಡಿದರೆ ಈ ಕಹಿ, ಇದರಲ್ಲಿರೋ ಕಹಿ ಅಂಶ ಎಲ್ಲ ಹೋಗುತ್ತೆ. ನಂತರ ಈ ರೀತಿ ಕಟ್ ಮಾಡಿ ತಿರುಳನ್ನು ಎಲ್ಲವನ್ನು ತೆಗಿಬೇಕು. ಹಾಗೆ ಮೀಡಿಯಮ್ ಪೀಸ್ಗಳನ್ನಾಗಿ ಕಟ್ ಮಾಡಿ ಒಂದು ಬಾಣಲಿಗೆ ಹಾಕಿ ಒಂದು ಚಮ್ ನೀರು ಹಾಕಿ ಉಪ್ಪು ಅರಿಶಿನ ಪೌಡ್ರು ಹಾಕಿ ಕುದಿಯೋಕ್ಕೆ ಬಿಡಬೇಕು. ಒಂದು 5 ನಿಮಿಷ ಕುದಿಸಿ ಸಾಕು. ನಂತರ ಒಂದು ಕುಕ್ಕರಲ್ಲಿ ಬೇಳೆ, ಉಪ್ಪು, ಎಣ್ಣೆ, ಸ್ವಲ್ಪ ಅರಿಶಿನ ಪೌಡ್ರನ್ನ ಹಾಕಿ ಲಿಡ್ ಕ್ಲೋಸ್ ಮಾಡಿ 3 ವಿಸಲಿಗೆ ಬಿಡಿ. ನಂತರ ಈ ಸಾಂಬಾರು ಸೌತೆಕಾಯಿ ಒಂದು ಅರ್ಧ ಭಾಗ ಬೆಂದರೆ ಸಾಕು, ಹೆಚ್ಚು ಬೇಯಿಸಬೇಡಿ. ಸಾಂಬಾರು ಸೌತೆಕಾಯಿ ಈ ಕಡೆ ಬೇಯಿತು. ಈಗ ಒಂದು ಪ್ಯಾನಲ್ಲಿ ಎಣ್ಣೆ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಮೆಂತೆ, ಒಂದು ಸ್ಪೂನ್ ಜೀರಿಗೆ, ಕಾಳು ಮೆಣಸು ಒಂದು 5ರಿಂದ 6 ಎಲ್ಲವನ್ನು ಹಾಕಿ ಕ್ಲೀನಾಗಿ ಸ್ಲಿಮ್ಮಲ್ಲಿ ಹುರಿಬೇಕು. ಇದು ಹುರಿತಾ ಇರಬೇಕಾದ್ರೆ ಸ್ವಲ್ಪ ಕರಿಬೇವು, ಒಣಮೆಣಸಿನ್ಕಾಯಿ, ಹಾಗೆ ಹಸಿ ಕಾಯಿನ ತುರ್ತ ಕಟ್ ಮಾಡಿ ತಗೊಂಡಿದ್ದೀನಿ ನಾನು. ಸಾಂಬಾರು ಕಾಳು 1-2 ಸ್ಪೂನು ಎಲ್ಲವನ್ನು ಹಾಕಿ ಕ್ಲೀನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಹುರಿಬೇಕು. ಸ್ಲಿಮ್ಮಲ್ಲಿಟ್ಟು ಹುರಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಸಾಂಬಾರು, ಚೆನ್ನಾಗಿರುತ್ತೆ. ಈ ರೀತಿ ಮಾಡಿ ದೇವಸ್ಥಾನಗಳಲ್ಲಿ ಮಾಡುವಂಥ ಟೇಸ್ಟಲ್ಲಿ ಮಾಡ್ತಾಯಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ನಾನು ಏನು ಯೂಸ್ ಮಾಡಿ, ಟೊಮೊಟೊನೂ ಸಹ ನಾನು ಹಾಕ್ತಾಯಿಲ್ಲ ಈ ಸಾಂಬಾರಿಗೆ. ಇವೆಲ್ಲ ತಣ್ಣಗಾದಮೇಲೆ ಡ್ರೈ ಪೌಡ್ರಾಗಿ ಗ್ರೈಂಡ್ ಮಾಡ್ಕೋಬೇಕು ಫಸ್ಟು. ನಂತರ ಇಷ್ಟು ತರಿ ತರಿ ಪೌಡ್ರ್ ಆದಮೇಲೆ ಹುಣಸೆ ಹಣ್ಣು, ಸ್ವಲ್ಪ ನೀರು, ಉಪ್ಪು ಹಾಕಿ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಸಾಂಬಾರು ಸೌತೆಕಾಯಿ ಬೆಂದಿದೆ. ಈಗ ಅದರಲ್ಲಿ ನಾನು ಒಂದು ಸ್ಪೂನ್ ಬೆಲ್ಲನ ಹಾಕ್ತಾಯಿದ್ದೀನಿ. ಬೆಲ್ಲವನ್ನು ಹಾಕಿ ಕಲಿಸ್ಬೇಕು ಕ್ಲೀನಾಗಿ. ನಂತರ ರುಬ್ಬಿರೋ ಮಸಾಲೆಯನ್ನು ಈ ಸಾಂಬಾರು ಸೌತೆಕಾಯಿ ಬೆಂದಿದೆ ಅಲ್ವಾ, ಅದಕ್ಕೆ ಮಿಕ್ಸ್ ಮಾಡಬೇಕು. ದೇವಸ್ಥಾನಗಳಲ್ಲಿ ಮಾಡುವಂಥ ಟೇಸ್ಟಲ್ಲಿ ಇವತ್ತು ಈ ಸಾಂಬಾರನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟು ಕುದೀತಾ ಇರಬೇಕಾದ್ರೆ ಬೇಳೆನ, ಬೆಂದಿರೋ ಬೇಳೆ ನೀರು ಹಾಗೆ ಬೇಳೆನ ಕ್ಲೀನಾಗಿ ಮಸ್ತ್ಬಿಟ್ಟು ಅದಕ್ಕೆ ಹಾಕಬೇಕು.
ನಿಮಗೆ ಎಷ್ಟು ನೀರು ಬೇಕೋ ನೋಡ್ಕೊಂಡು ಹಾಕಿ. ಸ್ವಲ್ಪ ಗಟ್ಟಿ, ಮೀಡಿಯಮ್ ಗಟ್ಟಿ ಮಾಡ್ಕೊಳ್ಳಿ, ತೀರ ತಿಳಿ ಮಾಡ್ಕೋಬೇಡಿ. ಹಾಗೆ ಮಿಕ್ಸಿ ಜಾರ್ ತೊಳೆದಿರೋ ನೀರು ಸಹ ನಾನು ಇದಕ್ಕೆ ಸೇರಿಸಿದೆ ಈಗ. ನಂತರ ಅದು ಕುದೀತಾ ಇದೆ. ಈಗ ಒಂದು ಬಾಣಲಿಯಲ್ಲಿ ಎಣ್ಣೆ, ತುಪ್ಪ ಒಗ್ಗರಣೆ ಹಾಕಿ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಸ್ವಲ್ಪ ಎಣ್ಣೆನೂ ತುಪ್ಪ ಎರಡು ಹಾಕ್ತಾ. ಹಿಂಗು, ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು, ಒಂದೆರಡು ಮೂರು ಒಣಮೆಣಸಿನ್ಕಾಯಿ. ಒಗ್ಗರಣೆ ಎಲ್ಲ ಆದಮೇಲೆ ಕುದೀತಾ ಇರೋ ಎಲ್ಲ ಸಾಂಬಾರಿಗೆ ಒಗ್ಗರಣೆಯನ್ನು ಮಿಕ್ಸ್ ಮಾಡಿ. ನೀವು ಸಹ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುವಂಥ ಸಾಂಬಾರು ನೀವು ಮಾಡ್ಕೊಳ್ಳಿ. Thank you for watching.